PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ತಾಲೂಕು ತಹಸೀಲ್ದಾರ್ ಅವರ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ಬೇಸಿಗೆ, ಸುಡು ಬೇಸಿಗೆಯಲ್ಲಿ ಪರಿಸರ ಸಂರಕ್ಷಿಸುವ ಹೊಣೆ ತಾಲೂಕು ಆಡಳಿತ ತನ್ನ ತಾಲೂಕು ಕಚೇರಿ ಆವರಣದಲ್ಲಿರುವ ಒಂದು ಉದ್ಯಾನವನ, ಇತ್ತೀಚೆಗೆ ನಿರ್ಮಿಸಿದ್ದ ಉದ್ಯಾನವನ ಒಣಗಿ ಹೋಗುತ್ತಿದೆ. ತಹಸೀಲ್ದಾರ್ ಅವರು ಇತ್ತ ಕೂಡಲೇ ಎಚ್ಚೆತ್ಕೊಂಡು ಆ ಗಿಡಗಳ ಬಗ್ಗೆ ಗಮನ ಹರಿಸಿದ್ರೆ ಹಸಿರಾಗಿ ಇಲ್ಲಿನ ಜನಗಳಿಗೆ ಉಸಿರು ಕೊಡುತ್ತವೆ. ಗೆದಲತ್ತತೆ. ಕುಣಿಗಲ್ ಪಟ್ಟಣದ ತಾಲೂಕು ಆಡಳಿತ ಸೌಧದ ಮುಂಭಾಗ ನೋಡಿ ಸರ್, ಗೆದ್ಲು ಬಿದ್ದಿಲ್ವ? ಅದು ಒಣಗೈತೆ, ನೀರು ಹಾಕಿಲ್ಲಲ್ವಾ? ಬಿಸಿಲಲ್ಲಿ ಗಿಡಗಳು ಇಟ್ಟವ್ರು, ಇವಕ್ಕೆ ನೀರು ಹಾಕ್ಬೇಕಲ್ಲ. ಹಾಂ, ನೀರು ವಾರಕ್ಕೊಂದು ದಿನ ಕಟ್ತಾರೆ, ದಿನ ಬಿಟ್ಟು ದಿನ ಏನಾರ ಕಟ್ಬೇಕು ನೀರು. ದಿನ ಬಿಟ್ಟು ದಿನ ಕಟ್ಟಿರಿ ಬೆಳೆಯೋ ಗಿಡ ಬೆಳ್ಕತ್ತವೆ, ಇಲ್ಲ ಅಂದರೆ ಒಣಕೊಂಡು ಹೊಂಟೋಗ್ತವೆ. ಇದು ಪಾರ್ಕಿಂಗ್ ಆಗೋಗ್ಬಿಟ್ಟೈತೆ, ಜನರಲ್ಲು ಸಾರ್ವಜನಿಕರು ಪಾರ್ಕಿಂಗ್ ಅದು ಕಾರು. ಗಿಡಗಳಿಗೆ ಸಮರ್ಪಕವಾಗಿ ನೀರು ಉಣಿಸ್ತಾ ಇಲ್ಲ. ತಾಲೂಕು ಆಡಳಿತ ಸೌಧ ಕುಣಿಗಲ್ಲು ತಾಲೂಕು ಕಚೇರಿ ಮರ್ತು ಬಿಟ್ಟಿದ್ದಾರೆ ನೋಡಪ್ಪ. ಅಲ್ಲಿ ಗಿಡಗಳೆಲ್ಲ ಒಣಗ್ತಾವೆ ಬಿಸಿಲಲ್ಲಿ. ಮನುಷ್ಯ ಗಂಟೆಗೊಂದು ಸತಿ ನೀರು ಕುಡಿಬೇಕಂತೆ ಮನುಷ್ಯ. ನೀರು ಇವು ಪ್ರಾಣಿ ಮತ್ತು ಮರ ಗಿಡಗಳು ಎಷ್ಟು ಕುಡಿಬೇಕಪ್ಪ ನೀರ? ವಾರ ಆದರೂ ನೀರಿಲ್ಲ. ಹಾಂ, ಗೆದ್ಲತ್ತಿದೆ, ಗೆದ್ಲತ್ತಿದೆ. ನೋಡ್ರಪ್ಪ ನೋಡ್ರಿ, ಕೇಳ್ರಪ್ಪ ಕೇಳಿ. ಕುಣಿಗಲ್ ತಾಲೂಕು ಕಚೇರಿ ಮುಂಭಾಗ ಇತ್ತೀಚೆಗೆ ಉದ್ಯಾನವನವನ್ನು ಮಾಡಿದ್ದು, ಇಲ್ಲಿ ಸಮರ್ಪಕವಾಗಿ ನೀರು ಹಾಯಿಸ್ತಲೇ ಇರೋದ್ರಿಂದ ಗಿಡಗಳೆಲ್ಲ ಸೊರಗೋಗ್ತಾ ಇದ್ದಾವೆ. ಇನ್ನು ಬೆಳೆಯೋ ಗಿಡಗಳು ಎಲ್ಲ ಒಣಗ್ತಾ ಇದ್ದಾವೆ. ಸಾರ್ವಜನಿಕರು ಅಯ್ಯೋ ಇದೇನು ಹಿಂಗಾಗಿದೆ ಪರಿಸ್ಥಿತಿ, ಇಲ್ಲಿ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ ಅಂತ ಅವ್ರೆ. ಕೂಡಲೇ ತಾಲೂಕು ಆಡಳಿತ ಈ ಕಡೆಗೆ ನೀರು ಉಣಿಸ್ಬೇಕು ಗಿಡಗಳಿಗೆ ಅಂತ ಕೇಳ್ತಾ ಇದ್ದಾರೆ. ನೋಡ್ರಪ್ಪ, ನೋಡು ಗಿಡಗಳ ಮರದಲ್ಲಿ ನೋಡಪ್ಪ, ತೆಂಗಿನ ಮರದಲ್ಲಿ ಏನೆಲ್ಲ ಗಿರಿ ನೇತಾಡ್ತವೆ, ಏನು ಅವೇನು ಇದೇ ಇಲ್ಲ ಅದಕ್ಕೆ. ಏನು ರೋಗ ಬಂದೈತೆ? ಗೊಬ್ಬರ ತರ್ಸಿ ಹಾಕಿರೆ ಒಳ್ಳೇದಾ, ಚೆನ್ನಾಗಿ ಫಸಲನಾರು ಬಿಡವು, ಬೇರೆಲ್ಲ ಬಿಟ್ಕೊಂಡಿದ್ದಾವೆ. ಇದೇನು ಗರಿ ನೋಡಿ ಹೆಂಗೆ ನೇತಾಡ್ತಿದ್ದಾವೆ, ಒಣಗಿದ ಗರಿ. ಒಂದು ಏನು ಅಲ್ಲಿ ಏನು ಕಾಣ್ತಲೇ ಇಲ್ವಲ್ಲಪ್ಪ ತೆಂಗಿನ ಮರದಲ್ಲಿ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.